ನಮಸ್ಕಾರ. ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಇದೆಯಲ್ಲ, ಅದು ಬರೀ ಒಂದು ಫಿಲಾಸಫಿನಾ, ಇಲ್ಲ ನಮ್ಮ ಉಸಿರಾಟದಷ್ಟೇ ನಿಜವಾದ ಸತ್ಯನಾ? ಬನ್ನಿ, ಸೋಹಂ ಮತ್ತು ಹಂಸಯೋಗದ ಮೂಲಕ ಈ ಸಾರ್ವತ್ರಿಕ ಏಕತೆಯ ರಹಸ್ಯವನ್ನ ಒಟ್ಟಿಗೆ ಕಂಡುಹಿಡಿಯೋಣ. ಸೊ ನಮ್ಮ ಈ ಪಯಣ ಹೇಗೆ ಸಾಗುತ್ತೆ ಅಂದ್ರೆ, ಮೊದಲು ನಾವು ಬೇರೆ ಬೇರೆ ಅನ್ನೋ ಭ್ರಮೆಯಿಂದ ಶುರು ಮಾಡ್ತೀವಿ. ಆಮೇಲೆ ಸೋಹಂ ಅನ್ನೋ ಆ ಏಕತೆಯ ಸದ್ದನ್ನ ಕೇಳ್ತೀವಿ, ನಮ್ಮ ನಿಜವಾದ ಆತ್ಮ ಯಾವುದು ಅಂತ ತಿಳ್ಕೊಳ್ತೀವಿ. ಕೊನೆಗೆ ಈ ಅರಿವು ನಮ್ಮ ಉಸಿರಲ್ಲೇ ಇದೆ ಅನ್ನೋದನ್ನ ಪತ್ತೆ ಹಚ್ಚಿ, ಒಂದು ನೀರಿನ ಹನಿ ಹೇಗೆ ದೊಡ್ಡ ಸಮುದ್ರ ಆಗುತ್ತೋ ಆ ಅಂತಿಮ ಗುರಿಯನ್ನ ತಲುಪೋಣ. ಸರಿ, ಹಾಗಾದ್ರೆ ನಮ್ಮೆಲ್ಲರ ಕಷ್ಟಗಳಿಗೆ, ದುಃಖಕ್ಕೆ ಮೂಲ ಕಾರಣವಾದ್ರೇನು? ಮೊದಲನೇದಾಗಿ, ಈ ಜಗತ್ತಿಗೂ ನಮಗೂ ಸಂಬಂಧವೇ ಇಲ್ಲ, ನಾವು ಬೇರೆ ಅನ್ನೋ ಭಾವನೆ ಯಾಕೆ, ಹೇಗೆ ಹುಟ್ಟುತ್ತೆ ಅಂತ ನೋಡೋಣ. ಇದು ಬಹುಶಃ ಎಲ್ಲರೂ ಒಂದಲ್ಲ ಒಂದ್ಸಲ ಅನುಭವಿಸಿರೋ ಭಾವನೆ ಅಲ್ವಾ? ಎಷ್ಟೇ ಜನ ಜೊತೆಗಿದ್ರೂ ಎಲ್ಲೋ ಒಂದ್ ಕಡೆ ಒಂಟಿತನ, ಏನೋ ಕೊರತೆ ಇದೆ ಅನ್ನೋ ಭಾವ ಕಾಡುತ್ತೆ. ಯಾಕಿರ್ಬೋದು ಹೀಗೆ? ಇದರ ಹಿಂದಿನ ಅಸಲಿ ಕಾರಣವಾದ್ರೂ ಏನು?
ನೋಡಿ, ಆಧ್ಯಾತ್ಮಿಕ ತತ್ವಶಾಸ್ತ್ರದ ಪ್ರಕಾರ ಈ ಭಾವನೆಗೆಲ್ಲ ಮೂಲ ಕಾರಣ ಮಾಯೆ. ಮಾಯೆ ಅಂದ್ರೆ ಏನು? ನಮ್ಮ ಈ ದೇಹ, ನಮ್ಮ ಈ ಮನಸ್ಸೇ ನಮ್ಮ ಪೂರ್ತಿ ಅಸ್ತಿತ್ವ ಅಂತ ನಂಬುವ ಒಂದು ಭ್ರಮೆ. ಇದೇ ಭ್ರಮೆ ನನ್ನದು ಅನ್ನೋ ಸ್ವಾರ್ಥ, ಬೇಜಾರು, ದುಃಖಕ್ಕೆಲ್ಲ ದಾರಿ ಮಾಡ್ಕೊಡುತ್ತೆ.
ಹಾಗಾದ್ರೆ ಈ ಪ್ರತ್ಯೇಕತೆ ಅನ್ನೋ ಭ್ರಮೆಯಿಂದ ಹೊರಗ್ಬರೋದು ಹೇಗೆ? ದಾರಿ ಇದೆಯಾ? ಉತ್ತರ ಒಂದು ತುಂಬಾನೇ ಸರಳ, ಆದರೆ ಅಷ್ಟೇ ಶಕ್ತಿಯುತವಾದ ಒಂದು ನಾದದಲ್ಲಿದೆ. ಸೋಹಂ ಅನ್ನೋದು ಬರೀ ಒಂದು ಪದ ಅಲ್ಲ, ಅದೊಂದು ತಾನಾಗೇ ಇರುವಂತಹ ನಾದ. ಸೋ ಅಂದ್ರೆ ಅದು, ಅಂದ್ರೆ ಆ ಪರಮ ಚೈತನ್ಯ. ಅಹಂ ಅಂದ್ರೆ ನಾನು, ಅಂದ್ರೆ ನಮ್ಮ ವೈಯಕ್ತಿಕ ಚೈತನ್ಯ. ಇವೆರಡರ ನಡುವೆ ಇರೋ ಒಂದು ಶಾಶ್ವತವಾದ ಸಂಬಂಧ ಇದೆಯಲ್ಲ, ಅದೇ ಈ ನಾದದ ಮೂಲ. ಹಾಗಾದ್ರೆ ಸೋಹಂನ ನಿಜವಾದ ಅರ್ಥ ಏನು? ತುಂಬಾನೇ ಸರಳ. ನಾನೇ ಅದು. ಇಲ್ಲಿ ನಾನು ಅಂದ್ರೆ ನಮ್ಮ ವೈಯಕ್ತಿಕ ಆತ್ಮ ಮತ್ತು ಅದು ಅಂದ್ರೆ ಇಡೀ ವಿಶ್ವವನ್ನೇ ವ್ಯಾಪಿಸಿರೋ ಆ ಸಾರ್ವತ್ರಿಕ ಪ್ರಜ್ಞೆ, ಅಂದ್ರೆ ಬ್ರಹ್ಮ. ಇಲ್ಲಿ ಒಂದು ಸಣ್ಣ ಕನ್ಫ್ಯೂಷನ್ ಆಗಬಹುದು. ನಾನೇ ಬ್ರಹ್ಮ ಅಂತ ಹೇಳಿದ್ರೆ ಅದು ಒಂಥರ ಅಹಂಕಾರದ ಮಾತು ತರ ಕೇಳಿಸುತ್ತೆ ಅಲ್ವಾ? ಸೊ ಇಲ್ಲಿ ಮಾತಾಡ್ತಿರೋ ಆತ್ಮದ ನಿಜವಾದ ಸ್ವರೂಪ ಏನು ಅಂತ ಮೊದಲು ಕ್ಲಿಯರ್ ಮಾಡ್ಕೊಳ್ಳೋಣ.
ನಾನು ಅನ್ನೋ ಪದಕ್ಕೆ ಎರಡು ಬೇರೆ ಬೇರೆ ಮುಖಗಳಿವೆ. ಒಂದ್ ಕಡೆ ರಾವಣನ ಥರ ಅಹಂಕಾರದಿಂದ ತನ್ನ ದೇಹ ಮನಸ್ಸಷ್ಟೇ ತಾನುಂತ ತಿಳ್ಕೊಂಡಿರೋ ನಾನು. ಇನ್ನೊಂದು ಕಡೆ ಸೋಹಂ ಹೇಳೋ ಹಾಗೆ ಆ ಪರಮ ಚೈತನ್ಯದ ಒಂದು ದೈವಿಕ ಶಾಶ್ವತ ಭಾಗವಾಗಿರೋ ಆತ್ಮದ ನಾನು.
ಈ ಏಕತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಈ ಉದಾಹರಣೆಗಳನ್ನ ನೋಡಿ. ಸಮುದ್ರ ಇಲ್ದೆ ಅಲೆಗೆ ಅಸ್ತಿತ್ವ ಇದೆಯಾ? ಬೆಂಕಿ ಇಲ್ದೆ ಕಿಡಿಗೆ ಅಸ್ತಿತ್ವ ಇದೆಯಾ? ಇಲ್ಲ ಅಲ್ವಾ? ಹಾಗೆಯೇ ಆ ಪರಮ ಚೈತನ್ಯ, ಆ ಬ್ರಹ್ಮ ಇಲ್ದೆ ನಮ್ಮ ಆತ್ಮಕ್ಕೆ ಅಂತ ಪ್ರತ್ಯೇಕ ಅಸ್ತಿತ್ವನೇ ಇಲ್ಲ. ಸರಿ, ಈಗೊಂದು ತುಂಬಾನೇ ಆಶ್ಚರ್ಯಕರವಾದ ವಿಷಯವನ್ನ ನೋಡೋಣ. ಇಷ್ಟೆಲ್ಲ ಮಾತಾಡ್ದ ಈ ಆಳವಾದ ಫಿಲಾಸಫಿಗೂ ನಾವು ಪ್ರತಿಕ್ಷಣ ಮಾಡೋ ಒಂದು ತುಂಬಾನೇ ಸಹಜವಾದ ದೈಹಿಕ ಕ್ರಿಯೆಗೂ ನೇರವಾದ ಸಂಬಂಧ ಇದೆ. ಅದೇನು ಗೊತ್ತಾ?
ಈ ಆಧ್ಯಾತ್ಮಿಕ ಸತ್ಯವನ್ನ ಅರ್ಥ ಮಾಡಿಕೊಳ್ಳೋಕೆ ನಾವು ಎಲ್ಲೋ ದೂರ ಹುಡುಕ್ಬೇಕಾಗೇ ಇಲ್ಲ. ಅದರ ರಹಸ್ಯ ನಮ್ಮೊಳಗೆ ನಮಗಿಂತಲೂ ತುಂಬಾನೇ ಹತ್ತಿರದಲ್ಲಿದೆ.
ಹೌದು, ಈ ಏಕತೆಯ ಅರಿವು, ಈ ದೈವಿಕ ತತ್ವ ನಾವು ತೆಗೆದುಕೊಳ್ಳೋ ಪ್ರತಿಯೊಂದು ಉಸಿರಿನಲ್ಲೂ ಅಡಗಿದೆ.
ಈ ಸಂಖ್ಯೆ ನೋಡಿ, 21,600, 21,600. ಇದಕ್ಕೂ ನಮ್ಮ ಉಸಿರಾಟಕ್ಕೂ ಏನು ಸಂಬಂಧ ಇರ್ಬೋದು?
ಇದೇ ಆ ರಹಸ್ಯ. ನಮಗೆ ಗೊತ್ತೇ ಆಗದ ಹಾಗೆ ನಮ್ಮ ಉಸಿರು ದಿನವೊಂದಕ್ಕೆ ಸುಮಾರು 21,600 ಬಾರಿ ಒಂದು ಸಾರ್ವತ್ರಿಕ ಮಂತ್ರವನ್ನ ಜಪಿಸ್ತಿರುತ್ತೆ. ಇದು ನಮಗೆ ಅರಿವಿಲ್ದೆ ನಡೆಯೋ ಒಂದು ಆಧ್ಯಾತ್ಮಿಕ ಕ್ರಿಯೆ.
ಈ ನಾದದ ಬದಲಾವಣೆ ತುಂಬಾನೇ ಸಹಜವಾಗಿ ಆಗುತ್ತೆ. ಸೋಹಂ ಸೋಹಂ ಅಂತ ಪದೇ ಪದೇ ಹೇಳಿದಾಗ ಅದರ ಪ್ರತಿಧ್ವನಿ ಹಂಸೋ ಹಂಸೋ ಅಂತ ಕೇಳಿಸುತ್ತೆ. ಕೊನೆಗೆ ಅದು ಹಂಸ ಹಂಸ ಅನ್ನೋ ಸ್ಪಷ್ಟ ನಾದವಾಗಿ ಬದಲಾಗುತ್ತೆ.
ನಮ್ಮ ಉಸಿರಿನಲ್ಲಿ ನೈಸರ್ಗಿಕವಾಗಿ ಇರೋ ಈ ಹಂಸ ನಾದದ ಮೇಲೆಯೇ ಕಟ್ಟಿರೋ ಒಂದು ಸಕ್ರಿಯ ಆಧ್ಯಾತ್ಮಿಕ ಅಭ್ಯಾಸ ಇದೆಯಲ್ಲ, ಅದೇ ಹಂಸಯೋಗ.
ಹಂಸಯೋಗ ನಮ್ಮ ಉಸಿರನ್ನ ಹ ಮತ್ತೆ ಸ ಅಂತ ಎರಡು ಮೂಲ ಶಕ್ತಿಗಳಾಗಿ ನೋಡುತ್ತೆ. ಹ ಅಂದ್ರೆ ಹೊರಗೆ ಹೋಗೋ ಉಸಿರು, ಇದು ಶಿವನ ಸೂರ್ಯಶಕ್ತಿಯ ಸಂಕೇತ. ಸ ಅಂದ್ರೆ ಒಳಗೆ ಬರೋ ಉಸಿರು, ಇದು ಶಕ್ತಿಯ ಚಂದ್ರಶಕ್ತಿಯ ಸಂಕೇತ. ಅಂದ್ರೆ ನಮ್ಮ ಪ್ರತಿ ಉಸಿರು ಒಂದು ದೈವಿಕ ಸಮತೋಲನ.
ಆದ್ರೆ ಈ ಅಭ್ಯಾಸದ ಅಂತಿಮ ಗುರಿ ಬರೀ ಉಸಿರಾಟದ ಮೇಲೆ ಗಮನ ಇಡೋದಲ್ಲ. ಇದರ ಉದ್ದೇಶ ನಮ್ಮೊಳಗೆ ಸುಪ್ತವಾಗಿರೋ ಕುಂಡಲಿನಿಯನ್ನು, ಒಂದು ಪ್ರಬಲ ಆಧ್ಯಾತ್ಮಿಕ ಶಕ್ತಿಯನ್ನ ಜಾಗೃತಗೊಳಿಸೋದು. ಹಾಗಾದ್ರೆ ಈ ಎಲ್ಲ ಅಭ್ಯಾಸಗಳ ಅಂತಿಮ ಗುರಿ ಏನು? ನಾವು ತಲುಪಬೇಕಾದ ಆ ಕೊನೆಯ ಸ್ಥಿತಿ ಹೇಗಿರುತ್ತೆ? ಬನ್ನಿ, ಅದನ್ನೊಂದು ಸುಂದರವಾದ ರೂಪಕದ ಮೂಲಕ ಅರ್ಥ ಮಾಡ್ಕೊಳ್ಳೋಣ.
ಈ ಬದಲಾವಣೆಯನ್ನ ಒಂದು ಸುಂದರವಾದ ರೂಪಕದ ಮೂಲಕ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ನಮ್ಮ ಆತ್ಮ ಒಂದು ನೀರಿನ ಹನಿ ಇದ್ದಾಗೆ ಅಂತ ಅಂದ್ಕೊಳ್ಳಿ.
ಈ ಹನಿ ಅಂದ್ರೆ ನಮ್ಮ ಆತ್ಮ ತನ್ನ ಮೂಲವಾದ ಬ್ರಹ್ಮ ಅನ್ನೋ ಆ ಕೊನೆಯೇ ಇಲ್ಲದ ಸಾಗರದ ಕಡೆಗೆ ಪ್ರಯಾಣ ಮಾಡುತ್ತೆ. ಆ ಹನಿ ಸಾಗರಕ್ಕೆ ಬಿದ್ದಾಗ ಏನಾಗುತ್ತೆ? ಅದು ತನ್ನ ಪ್ರತ್ಯೇಕವಾದ ಅಸ್ತಿತ್ವವನ್ನ ಕಳೆದುಕೊಳ್ಳುತ್ತೆ. ಅದು ಬರೀ ಸಾಗರದ ಒಂದು ಭಾಗ ಆಗೋದಿಲ್ಲ, ಬದಲಿಗೆ ಅದೇ ಸಾಗರ ಆಗ್ಬಿಡುತ್ತೆ. ಇದೇ ಏಕತೆಯ ಅಂತಿಮ ಅರಿವು, ಆ ಒಂದು ಸ್ಥಿತಿ.
ಹಾಗಾದ್ರೆ ಯೋಚನೆ ಮಾಡಿ ನೋಡಿ, ಈ ಏಕತೆಯ ಸತ್ಯ ನಮ್ಮ ಪ್ರತಿ ಉಸಿರಿನಲ್ಲೇ ಅಡಗಿದೆ ಅಂತ ಆದ್ರೆ, ನಾವು ತೆಗೆದುಕೊಳ್ಳೋ ಮುಂದಿನ ಉಸಿರು ಬರೀ ನಮ್ಮನ್ನ ಬದುಕ್ಸೋಕೆ ಮಾತ್ರನಾ, ಅಥವಾ ಆ ಮಹಾನ್ ಸತ್ಯವನ್ನ ಅನುಭವಿಸೋಕೆ ಸಿಕ್ಕಿರೋ ಮತ್ತೊಂದು ಅವಕಾಶನ? ಈ ಪ್ರಶ್ನೆಯೊಂದಿಗೆ ಇಂದಿನ ಚರ್ಚೆಯನ್ನ ಮುಗಿಸೋಣ.
ನಮಸ್ಕಾರ. ಸಾಮಾನ್ಯವಾಗಿ ನಾವು ಉಸಿರಾಟ ಅಂತ ತಕ್ಷಣ ಅದರ ದೈಹಿಕ ಭಾಗದ ಬಗ್ಗೆನೇ ಯೋಚನೆ ಮಾಡ್ತೀವಿ ಅಲ್ವಾ?
ಆದ್ರೆ ಅದರ ಆಚೆಗೂ ಇನ್ನೇನಾದ್ರೂ ಇದ್ರೆ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಪ್ರಾಚೀನ ಪ್ರಾಣಾಯಾಮದ ಅಭ್ಯಾಸದ ಆಳಕ್ಕೆ ಇಳಿದು ಅದರ ಹಿಂದಿರೋ ಒಂದು ನಿಜವಾದ ಗುಪ್ತ ಶಕ್ತಿ, ಅಂದ್ರೆ ಸಂಕಲ್ಪದ ಬಗ್ಗೆ ತಿಳ್ಕೊಳ್ಳೋಣ.
ನಮ್ಮ ಚರ್ಚೆಯನ್ನ ಶುರು ಮಾಡಕ್ಕೆ ಈ ಒಂದು ಪ್ರಶ್ನೆಯನ್ನ ಕೇಳೋಣ. ಒಂದು ವೇಳೆ ನಾವು ಮಾಡೋ ಉಸಿರಾಟ ಇಡೀ ಕಥೆಯ ಕೇವಲ ಅರ್ಧ ಭಾಗ ಆಗಿದ್ರೆ? ಈ ಒಂದು ಪ್ರಶ್ನೆನೇ ನಾವು ಪ್ರಾಣಾಯಾಮವನ್ನ ನೋಡೋ ದೃಷ್ಟಿಯನ್ನೇ ಪೂರ್ತಿಯಾಗಿ ಬದಲಾಯಿಸಬಹುದು.
ಹಾಗಾದ್ರೆ ಆ ಇನ್ನೊಂದು ಅರ್ಧ ಭಾಗ ಯಾವುದು? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಜೀವಶಕ್ತಿಯ ಮೂಲ ಪರಿಕಲ್ಪನೆ ಏನು ಅಂತ ತಿಳ್ಕೋಬೇಕು.
ಆ ಶಕ್ತಿಯೇ ಪ್ರಾಣ. ಇದನ್ನ ಕೇವಲ ನಾವು ಉಸಿರಾಡೋ ಗಾಳಿ ಅಂತ ಅನ್ಕೋಬಾರದು. ಇದು ಅದಕ್ಕಿಂತ ತುಂಬನೇ ಸೂಕ್ಷ್ಮ ಮತ್ತು ಶಕ್ತಿಯುತವಾದದ್ದು. ಇದು ನಮ್ಮ ಅಸ್ತಿತ್ವದ ಮೂಲ, ನಮ್ಮ ದೇಹ, ನಮ್ಮ ಮನಸ್ಸು, ಇದರ ಪ್ರತಿಯೊಂದು ಕಾರ್ಯವನ್ನು ನಡೆಸೋ ಚೈತನ್ಯದ ಕಿಡಿ ಅಂತಾನೇ ಹೇಳಬಹುದು.
ಪ್ರಾಣಾಯಾಮದಂತಹ ಅದ್ಭುತವಾದ ಪ್ರಾಚೀನ ಅಭ್ಯಾಸಗಳನ್ನ ನಿಖರವಾಗಿ ಇದೇ ಮೂಲಭೂತ ಶಕ್ತಿಯ ಜೊತೆ ಒಂದು ಸಂಪರ್ಕ ಸಾಧಿಸೋಕೆ, ಅದನ್ನ ನಿಯಂತ್ರಣಕ್ಕೆ ತಗೊಳ್ಳೋಕೆ ಮತ್ತೆ ಅದನ್ನ ಹೆಚ್ಚಿಸೋಕೆ ಅಂತಾನೇ ವಿನ್ಯಾಸ ಮಾಡಲಾಗಿದೆ.
ಇದು ನಮ್ಮನ್ನ ಪ್ರಾಣಾಯಾಮದ ನಿಜವಾದ ಅರ್ಥದ ಕಡೆಗೆ ಕರ್ಕೊಂಡ್ ಹೋಗುತ್ತೆ. ಇದು ಬರೀ ಒಂದು ಉಸಿರಾಟದ ವ್ಯಾಯಾಮ ಅಲ್ಲ, ಅದಕ್ಕಿಂತ ತುಂಬಾನೇ ಮಿಗಿಲಾದದ್ದು. ಪ್ರಾಣಾಯಾಮವನ್ನ ನಾವು ಎರಡು ಮುಖ್ಯ ಭಾಗಗಳಾಗಿ ನೋಡಬಹುದು. ಮೊದಲನೇದು ನಿಯಂತ್ರಿತ ಉಸಿರಾಟ, ಇದು ಒಂದು ದೈಹಿಕ ಕ್ರಿಯೆ. ಎರಡನೇದು ಮತ್ತು ಅತಿ ಮುಖ್ಯವಾದದ್ದು ಸಂಕಲ್ಪ. ಇದು ನಮ್ಮ ಇಚ್ಛಾಶಕ್ತಿಯನ್ನ ಬಳಸಿ ಬ್ರಹ್ಮಾಂಡದ ಶಕ್ತಿಯಾದ ಮಹಾಪ್ರಾಣವನ್ನ ನಮ್ಮೊಳಗೆ ಆಕರ್ಷಿಸೋ ಒಂದು ಮಾನಸಿಕ ಕ್ರಿಯೆ. ನೋಡಿ, ಈ ಸ್ಲೈಡ್ನಲ್ಲಿರೋ ಹೋಲಿಕೆ ಇದನ್ನ ಇನ್ನಷ್ಟು ಕ್ಲಿಯರ್ ಮಾಡುತ್ತೆ. ಒಂದು ಕಡೆ ಶ್ವಾಸಕೋಶಕ್ಕೆ ದೈಹಿಕ ವ್ಯಾಯಾಮ ಕೊಡೋ ಉಸಿರಾಟ ಇದೆ, ಇನ್ನೊಂದು ಕಡೆ ದೈವಿಕ ಶಕ್ತಿಯನ್ನ ಆಕರ್ಷಿಸೋ ಮಾನಸಿಕ ಕ್ರಿಯಾದ ಸಂಕಲ್ಪ ಇದೆ. ಇವೆರಡೂ ಪ್ರಾಣಾಯಾಮದ ಎರಡು ಮುಖ್ಯ ಆಧಾರಸ್ತಂಭಗಳು.
ಮತ್ತು ಇಲ್ಲೇ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ಇವೆರಡೂ ಒಟ್ಟಿಗೆ ಸೇರಿದಾಗ ಮಾತ್ರ ಪ್ರಾಣಾಯಾಮ ಪೂರ್ಣ ಆಗುತ್ತೆ. ಸಂಕಲ್ಪ ಇಲ್ದೆ ಬರೀ ಉಸಿರಾಡಿದ್ರೆ ಅದು ಜಸ್ಟ್ ಒಂದು ಲಂಗ್ಸ್ ಎಕ್ಸರ್ಸೈಸ್ ಆಗುತ್ತೆ ಅಷ್ಟೇ. ಅದೇ ರೀತಿ ಉಸಿರಾಟದ ಕ್ರಿಯೆ ಇಲ್ದೆ ಬರೀ ಸಂಕಲ್ಪ ಮಾಡಿದ್ರೆ ಅದು ವೆರೋ ಒಂದು ಆಲೋಚನೆಯಾಗಿ ಉಳಿದುಬಿಡುತ್ತೆ.
ಸರಿ, ಇದರ ದೈಹಿಕ ಭಾಗವನ್ನ ನೋಡೋಣ. ಒಂದು ಸಿಂಪಲ್ ಪ್ರಾಣಾಯಾಮ ಸೈಕಲ್ನಲ್ಲಿ ನಾಲ್ಕು ಹಂತಗಳಿರುತ್ತೆ. ಉಸಿರನ್ನ ಒಳಗೆ ತಗೊಳ್ಳೋದು, ಅಂದ್ರೆ ಪೂರಕ. ಅದನ್ನ ಒಳಗೆ ಹಿಡಿದಿಟ್ಕೊಳ್ಳೋದು, ಅಂತಹ ಕುಂಭಕ. ಆಮೇಲೆ ಉಸಿರನ್ನ ಹೊರಗೆ ಬಿಡೋದು, ಅಂದ್ರೆ ರೇಚಕ. ಮತ್ತು ಕೊನೆಯದಾಗಿ ಹೊರಗಡೆನೇ ನಿಲ್ಸೋದು, ಅಂದ್ರೆ ಬಾಹ್ಯ ಕುಂಭಕ.
ಓಕೆ, ದೈಹಿಕ ಕ್ರಿಯೆ ಬಗ್ಗೆ ಗೊತ್ತಾಯ್ತು. ಈಗ ಇಡೀ ಆಟವನ್ನೇ ಬದಲಾಯಿಸೋ ಆ ಮಾನಸಿಕ ಅಂಶ, ಅಂದ್ರೆ ಸಂಕಲ್ಪದ ಅದ್ಭುತ ಶಕ್ತಿಯ ಬಗ್ಗೆ ಗಮನ ಕೊಡೋಣ.
ಸಂಕಲ್ಪ ಅಂದ್ರೆ ಅದು ಸುಮ್ನೆ ಬಂದು ಹೋಗೋ ಒಂದು ಯೋಚನೆ ಅಲ್ಲ, ಅದೊಂದು ಆಳವಾದ, ದೃಢವಾದ ನಿಶ್ಚಯ. ನಮ್ಮ ಒಳಗಿನ ಶಕ್ತಿಯನ್ನ ಜಾಗೃತಗೊಳಿಸಿ ನಮ್ಮ ಪ್ರತಿಯೊಂದು ಕೆಲಸಕ್ಕೂ ಒಂದು ಸ್ಪಷ್ಟವಾದ ದಿಕ್ಕನ್ನ ತೋರಿಸೋ ಪ್ರಬಲ ಇಚ್ಛಾಶಕ್ತಿ ಅದು. ನಮ್ಮ ಗುರಿಗಳನ್ನ ಸಾಧಿಸೋಕೆ ಬೇಕಾದ ಡ್ರೈವಿಂಗ್ ಫೋರ್ಸ್ ಇದ್ದ ಹಾಗೆ.
ಈ ಸ್ಲೈಡ್ನಲ್ಲಿರೋ ನಂಬರ್ಸ್ ನೋಡಿ, ನಿಜಕ್ಕೂ ಆಶ್ಚರ್ಯ ಆಗತ್ತೆ ಅಲ್ವಾ? ಮೂಲಗಳ ಪ್ರಕಾರ ಯಾವುದೇ ಒಂದು ಆಧ್ಯಾತ್ಮಿಕ ಅಭ್ಯಾಸ ಯಶಸ್ವಿ ಆಗ್ಬೇಕು ಅಂದ್ರೆ ಅದರಲ್ಲಿ 75% ಪಂಗು ನಮ್ಮ ಸಂಕಲ್ಪದ್ದು, ಅಂದ್ರೆ ನಮ್ಮ ಇಚ್ಛಾಶಕ್ತಿ ಮತ್ತೆ ನಂಬಿಕೆ. ಇನ್ನು ಉಳಿದ 25% ಅಷ್ಟೇ ನಮ್ಮ ದೈಹಿಕ ಅಥವಾ ಬೇರೆ ಮಾನಸಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದ್ದು. ಇದ್ರಿಂದಾನೇ ಗೊತ್ತಾಗುತ್ತೆ ಸಂಕಲ್ಪ ಎಷ್ಟು ಪವರ್ಫುಲ್ ಅಂತ.
ಹಾಗಾದ್ರೆ ಈ ಸಂಕಲ್ಪ ಪ್ರಾಣಾಯಾಮದಲ್ಲಿ ಹೇಗೆ ಕೆಲಸ ಮಾಡುತ್ತೆ? ನೋಡಿ, ಮೂಲಗಳು ಒಂದು ಸುಂದರವಾದ ರೂಪಕವನ್ನ ಬಳಸ್ತವೆ. ನಮ್ಮ ಇಚ್ಛಾಶಕ್ತಿ ಇದೆಯಲ್ಲ, ಅದು ಒಂದು ಮ್ಯಾಗ್ನೆಟ್ ತರ, ಅಂದ್ರೆ ಒಂದು ಕಾಂತೀಯ ಶಕ್ತಿಯ ತರ ವರ್ತಿಸಿ ಬ್ರಹ್ಮಾಂಡದಲ್ಲಿರೋ ಪ್ರಾಣದ ಸೂಕ್ಷ್ಮ ಶಕ್ತಿಯನ್ನ ನಮ್ಮ ದೇಹದೊಳಗೆ ಸೆಳೆಯುತ್ತೆ.
ಈಗ ಈ ಎಲ್ಲ ಅಂಶಗಳನ್ನ ಒಟ್ಟು ಸೇರಿಸೋ ಒಂದು ಸರ್ವೋಚ್ಚ ಅಭ್ಯಾಸದ ಕಡೆಗೆ ಹೋಗೋಣ. ಅದೇ ಸೋಹಂ ಸಾಧನ.
ಸೋಹಂ ಸಾಧನೆ ಅನ್ನೋದು ಸಾಮಾನ್ಯ ಪ್ರಾಣಾಯಾಮಕ್ಕಿಂತ ಒಂದು ಸ್ಟೆಪ್ ಮುಂದೆ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಇಲ್ಲಿರೋ ಸಂಕಲ್ಪ ಬರೀ ಶಕ್ತಿಯನ್ನ ಸೆಳೆಯೋದಲ್ಲ, ಬದಲಿಗೆ ನಮ್ಮ ವೈಯಕ್ತಿಕ ಆತ್ಮವನ್ನ ಪರಮಾತ್ಮನೊಂದಿಗೆ, ಅಂದ್ರೆ ದೈವತ್ವದೊಂದಿಗೆ ಕನೆಕ್ಟ್ ಮಾಡೋ ಒಂದು ಉನ್ನತ ಮಟ್ಟದ ಸಂಕಲ್ಪ.
ಈ ಸಾಧನೆಯಲ್ಲಿ ಪ್ರತಿ ಬಾರಿ ಉಸಿರನ್ನ ಒಳಗ ತಗೋಬೇಕಾದ್ರೆ ಸೋ ಅನ್ನೋ ಒಂದು ಸೂಕ್ಷ್ಮವಾದ ವೈಬ್ರೇಷನ್ ಅನ್ನ ಅನುಭವಿಸಲಾಗುತ್ತೆ. ಇದು ವಿಶ್ವಚೈತನ್ಯ ನಮ್ಮೊಳಗೆ ಪ್ರವೇಶ ಮಾಡ್ತಿರೋದ್ರ ಸಂಕೇತ.
ಅದೇ ರೀತಿ ಪ್ರತಿ ಬಾರಿ ಉಸಿರನ್ನ ಹೊರಗೆ ಬಿಡಬೇಕಾದ್ರೆ ಹಂ ಅನ್ನೋ ಸೂಕ್ಷ್ಮ ಕಂಪನವನ್ನ ಅನುಭವಿಸಲಾಗುತ್ತೆ. ಇದು ನಮ್ಮ ಅಹಂಕಾರವನ್ನ, ನಮ್ಮ ವೈಯಕ್ತಿಕ ಅಸ್ತಿತ್ವವನ್ನ ಬ್ರಹ್ಮಾಂಡಕ್ಕೆ ಅರ್ಪಿಸೋದ್ರ ಸಂಕೇತ. ಸೋಹಂ ಅಂದ್ರೆ ನಾನೇ ಅವನು ಅನ್ನೋ ಒಂದು ಅದ್ವೈತದ ಅನುಭವ.
ನೋಡಿ, ಸಂಕಲ್ಪದ ಶಕ್ತಿ ಕೇವಲ ವೈಯಕ್ತಿಕ ಆಧ್ಯಾತ್ಮಿಕತೆಗೆ ಸೀಮಿತವಾಗಿಲ್ಲ. ಈ ಸ್ಲೈಡ್ನಲ್ಲಿರೋ ಮಾತು ಅದರ ಅಗಾಧ ಸಾಮರ್ಥ್ಯವನ್ನ ತೋರಿಸುತ್ತೆ. ಬಲವಾದ ಇಚ್ಛಾಶಕ್ತಿ ಇರೋ ಜನರ ಸಾಮೂಹಿಕ ಸಂಕಲ್ಪ, ಅಂದ್ರೆ ಕಲೆಕ್ಟಿವ್ will power, ಸಮಾಜದಲ್ಲಿ ಕ್ರಾಂತಿಗಳನ್ನೇ ತರಬಲ್ಲದು ಮತ್ತು ಒಂದು ರಾಷ್ಟ್ರದ ಭವಿಷ್ಯವನ್ನೇ ಬದಲಾಯಿಸಬಲ್ಲದು ಅಂತ.
ಹಾಗಾದ್ರೆ ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಚರ್ಚೆಯನ್ನ ಮುಗಿಸೋಣ. ನಮ್ಮ ಸ್ವಂತ ಇಚ್ಛಾಶಕ್ತಿಯ ನಿಜವಾದ ಸಾಮರ್ಥ್ಯವಾದ್ರೂ ಏನು? ಕೇವಲ ಪ್ರಾಣಾಯಾಮದಲ್ಲಿ ಮಾತ್ರ ಅಲ್ಲ, ನಮ್ಮ ದಿನನಿತ್ಯದ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಈ ಸಂಕಲ್ಪ ಶಕ್ತಿಯನ್ನ ನಾವು ಹೇಗೆಲ್ಲ ಬಳಸ್ಕೊಳ್ಬಹುದು? ಇದು ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ.